ನಿನಗಾಗಿ ನಾ ಕಾದು ಕುಳಿತೆ.
ಈ ಥರ ವಿಡಿಯೋ ಹೇಗೆ ಮಾಡೋದು ಅಂತ ನಿಮ್ಗೆ ಗೊತ್ತಾ? ನಾನು ಹೇಳ್ಕೊಡ್ತೀನಿ ಬನ್ನಿ ಇವತ್ತು ಯಾವ ಥರ ಮಾಡೋದು ಅಂತ. ಇದಕ್ಕೆ ಬೇಕಿರೋದು ಎರಡೇ ಆ್ಯಪ್ಗಳು, ಒಂದು ಸುನೋ ಮತ್ತು gemini. ಈಗ ನಿಮ್ಮ ಪ್ಲೇಸ್ಟೋರ್ಗೆ ಹೋಗಿ ಸುನೋ ಅಂತ ಸರ್ಚ್ ಮಾಡಿ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಗೂಗಲ್ gemini ಅಂತ ಒಂದಿದೆ, ಅದನ್ನೊಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಚಾಟ್ ಜಿ ಪಿ ಟಿ ಅಂತ ಒಂದಿದೆ, ಅದನ್ನು ಕೂಡ ಮಾಡ್ಕೋಬೋದು. gemini ಅಥವಾ ಚಾಟ್ ಜಿ ಪಿ ಟಿ ಎರಡಲ್ಲಿ ಯಾವ್ದಾರು ಒಂದಿದ್ರೆ ಸಾಕು. ಮೊದಲಿಗೆ gemini ಆ್ಯಪ್ಗೆ ಹೋಗೋಣ ಬನ್ನಿ. ಈಗ ಇಲ್ಲಿ ನೀವು ಸಾಂಗ್ ಬರಿಬೇಕು, ಒಂದು ಒಂದು ಲೈನ್ ಆದರೂ ಬರೀಲೇಬೇಕು, ಏನಾದರೂ ಒಂದು ಬರೀರಿ. ಈಗ ನಾನು ಬರಿತಾ ಇದ್ದೀನಿ ನೋಡಿ. ನಿನಗಾಗಿ ನಾ ಕಾದು ಕುಳಿತೆ, ಬರದೆ ನೀ ಎಲ್ಲಿ ಅವಿತೆ ಅಂತ ಬರಿತಾ ಇದ್ದೀನಿ. ಬರದೆ ನೀ ಎಲ್ಲಿ ಅವಿತೆ. ಈ ಹಾಡಿನ ಮುಂದುವರಿದ ಭಾಗ ಬರೆದು ಕೊಡುವಂತ ಕನ್ನಡದಲ್ಲೇ ಬರೀರಿ.
ನೋಡಿ, ಹಾಡು ಬಂತು ಈಗ. ಈಗ ಅದನ್ನು ಕಾಪಿ ಮಾಡಿಕೊಂಡು ನೋಟ್ಸಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಈಗ ಸುನೋ ಆ್ಯಪಿಗೆ ಬನ್ನಿ. ಸುನೋ ಆ್ಯಪ್ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಎಲ್ಲ ಆದಮೇಲೆ ಕ್ರಿಯೇಟ್ ಅಂತ ಇರುತ್ತೆ, ಅಲ್ಲಿ ಪ್ರೆಸ್ ಮಾಡಿ. ಈಗ ನೀವು ಕಾಪಿ ಮಾಡ್ಕೊಂಡಿರೋದನ್ನ ಅಲ್ಲಿ ಪೇಸ್ಟ್ ಮಾಡಿ. ಕೆಳಗಡೆ ಸ್ವಲ್ಪ ಕೊಡಬೇಕಾಗತ್ತೆ, ಪ್ರಾಂಪ್ಟ್ ಕೊಡಬೇಕಾಗತ್ತೆ, ಯಾವ ಥರ ಏನು ಅಂತ. ನಿಮಗೇನಾದರೂ ಸಂಗೀತದಲ್ಲಿ ಸ್ವಲ್ಪ ನಾಲೆಡ್ಜ್ ಇದ್ದರೆ ಯಾವ ರಾಗ ಯಾವ ತಾಳ ಎಲ್ಲನೂ ಕೊಡಬೇಕಾಗತ್ತೆ. ನನಗೇನು ಅಷ್ಟು ಗೊತ್ತಿಲ್ಲ, ಹಾಗಾಗಿ ನನಗೆ ಗೊತ್ತಿರುವಷ್ಟು ಹಾಕ್ತಾಯಿದ್ದೀನಿ. ನಿಮಗೇನಾದರೂ ನಾಲೆಡ್ಜ್ ಇದ್ದರೆ ಅದ್ರ ಬಗ್ಗೆ ನೀವು ಹಾಕ್ಬೋದು. ಯಾವ ರಾಗ ಯಾವ ತಾಳ ಯಾವ ಮ್ಯೂಸಿಕ್ ಬೇಕು, ಮೇಲ್ ಬೇಕಾ ಫೀಮೇಲ್ ಬೇಕಾ ಎಲ್ಲವನ್ನು ಹಾಕಿ. ಎಲ್ಲ ಹಾಕಿದ ಮೇಲೆ ಕ್ರಿಯೇಟ್ ಅಂತ ಒಂದು ಮಾಡಿ. ಒಂದು ವೇಳೆ ನಿಮಗೆ ಏನಾದರೂ ಸಾಹಿತ್ಯ ಬರೀಲಿಕ್ಕೆ ಬಂದರೆ ಇನ್ನೂ ಒಳ್ಳೆಯದು. ನಿಮ್ಮ ಓನ್ ಸಾಹಿತ್ಯನೇ ಬರೆದು ಕೊಡಿ. ನೋಡಿ, ಕ್ರಿಯೇಟ್ ಆಗಿದೆ ಈಗ. ನೋಡಿ, ಮೇಲ್ಗಡೆ ನಾಲ್ಕು ಕ್ರಿಯೇಟ್ ಆಗಿದೆ. ಇದನ್ನು ಡೌನ್ಲೋಡ್ ಮಾಡಲಿಕ್ಕಾಗಲ್ಲ, ಯಾಕೆಂದರೆ ಅಮೌಂಟ್ ಕಟ್ಟಬೇಕಾಗತ್ತೆ. ಹಾಗೆ ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡು ಹಾಗೆ ಪ್ಲೇ ಮಾಡಿ.
ಕಾದು ಕುಳಿತೆ ಬರದೆ ನೀ.
ನಿನಗಾಗಿ ನಾ ಕಾದು ಕುಳಿತೆ, ಬರದೆ ನೀ ಎಲ್ಲಿ ಅವಿತೆ. ಕಣ್ಣಲ್ಲಿ ಕಾಡುವ ಕನಸೇ ನೀನು, ಮನದಲ್ಲಿ ಮಾಯದ ನೆನಪೇ ನೀನು. ನಿನ್ನದೇ ಧ್ಯಾನ, ನಿನ್ನದೇ ಮೌನ, ಬಾಳಲಿ ನಿನ್ನದೇ ಈ ಪ್ರಾರ್ಥನೆ.
ಕಾದು ಕುಳಿತೆ, ಬರದೆ ನೀ ಎಲ್ಲಿ ಅವಿತೆ. ಕಣ್ಣಲಿ ಕಾಡುವ ಕನಸೆ ನೀನು, ಮನದಲ್ಲಿ ಮಾಯದ ನೆನಪೆ ನೀನು. ನಿನ್ನದೇ ಧ್ಯಾನ, ನಿನ್ನದೇ ಮೌನ, ಬಾಳಲಿ ನಿನ್ನದೇ.